ವಿಜಯ್ ಕುಮಾರ್ ಸರ್, ಈಗ dk shivakumar ಅವರು ನಾನು ಪಕ್ಷಕ್ಕೋಸ್ಕರ ದುಡಿದಿದ್ದೇನೆ, ನಾನು ಪ್ರಾಮಾಣಿಕ ನಿಷ್ಠೆಯಿಂದಿದ್ದೇನೆ, ನಾನು ಮೂಲ ಕಾಂಗ್ರೆಸ್ಸಿಗ, ಇಡೀ ರಾಜ್ಯ ಪ್ರವಾಸ ಮಾಡಿ ಸಂಘಟನೆ ಮಾಡಿದ್ದೀನಿ ಅಂತ ನಾನು ಕೇಳಿದ್ರಲ್ಲಿ ಯಾವ್ದು ತಪ್ಪಿಲ್ಲ, ನನ್ನ ಪಾಲ್ ನಂಗೆ ಕೊಡಿ, ನನಗೆ ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಕೂಲಿ ಕೊಡಿ.
ಬಟ್ ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ನೋಡೋದಾದ್ರೆ ಸಿದ್ದರಾಮಯ್ಯವರು ಮಾಸ್ ಲೀಡರು, ಅಹಿಂದ ಅವ್ರಿಗೆ ಬೆಂಬಲ ಇದೆ, ಹಾಗಾಗಿ ಕಾಂಗ್ರೆಸ್ಗೆ ಎಫೆಕ್ಟ್ ಆಗುತ್ತೆ, ಈ ರೀತಿ ಚರ್ಚೆ ಆಗ್ತಿದೆ. ನಿಜಕ್ಕೂ ಸಿದ್ದರಾಮಯ್ಯನವರು ಮಾಸ್ ಲೀಡರ್ ಕರ್ನಾಟಕದ ಪಾಲಿಗೆ, ಅವ್ರನ್ನ ಕೆಳಗಿಳಿಸಿದ್ರೆ ಖಂಡಿತವಾಗ್ಲೂ ಕಾಂಗ್ರೆಸ್ಗೆ ಪರಿಣಾಮ ಮುಂದಿನ ದಿನಗಳೆಲ್ಲ ಆಗುತ್ತಾ? ಅಥವಾ ಈ ಹಿಂದೆ ರಾಜಕೀಯ ನಾಯಕರು ಇಂಥ ಬದಲಾವಣೆಗಳಾದಾಗ ಕಾಂಗ್ರೆಸ್ ನಾಯಕರನ್ನ ಕೆಳಗಿಳಿಸಿದಾಗ ಸಿಎಂ ಸ್ಥಾನದಿಂದ ಮತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂಥ ಉದಾಹರಣೆಗಳಿದಾವೆ, ಹಾಗಾಗಿ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ನಿಮಗೆ 2008ನೇ ಇಸ್ವಿದ್ ನಾನು ನಿಮಗೆ ಉದಾಹರಣೆ ಕೊಡ್ತೀನಿ.
ಓಕೆ.
ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಸಿದ್ದರಾಮಯ್ಯನವರು ಹೇಳಿದ್ರು, 6 ತಿಂಗಳಲ್ಲಿ ಸರ್ಕಾರ ಇಳಿಸ್ತೀನಿ ನಾನು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
17 ಜನ ಬಿಜೆಪಿ ಕಳಿಸಿದ್ರು, ಸರ್ಕಾರ ಉಳಿಸಿದ್ರು.
ಹೌದು.
dk shivakumar ಅವರು ಒಪ್ಕೋತೀವಿ ನಾವು, ಅವರು ಕಾಂಗ್ರೆಸ್ನ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ ಎಲ್ಲ ಮಾಡಿದ್ರು.
ಓಕೆ.
ಆದ್ರೆ ಅಂಡರ್ ಕರೆಂಟ್ ಅಂತ ಒಂದಿರುತ್ತೆ ನೋಡಿ ಬಿಜೆಪಿ ಜೊತೆಲಿ, ಅದಿದೆ.
ಕರೆಕ್ಟ್.
ನೀವು ಜಗ್ಗಿ ವಾಸುದೇವ್ ಹತ್ರ ಆಶ್ರಮದಲ್ಲಿ ಅಮಿತ್ ಶಾ ಜೊತೆ ಕೂತ್ಕೊಂಡು ಭಾಷಣ ಮಾಡಿದ್ರಿ. ಮೊನ್ನೆ ಅವ್ರ ಮನೇಲಿ ಇದೇ ಸೋಮಣ್ಣವರು ಶಿವಕುಮಾರ್ ಮನೆಯೊಳಗೆ ಒಂದು ದೇವ್ರನ್ನ ಕರೆಸಿ ಒಂದು ವಾರ ಅಮಿತ್ ಶಾನ ಅವ್ರ ಮನೆ ಕರ್ಸಿದ್ರು ಡೆಲ್ಲಿಲಿ.
ಹ್ಮ್ ಹ್ಮ್ ಹ್ಮ್
ಅರ್ಥವಾಯ್ತಾ? ಸೊ ಈ ಅಂಡರ್ ಕರೆಂಟ್ ಎಲ್ಲಾ ಪಾರ್ಟಿಯೊಳಗೆ ಯಾವಾಗಲೂ ಸದಾಕಾಲ ಇದ್ದೇ ಇರುತ್ತೆ.
ಓಕೆ.
ಆದ್ರೆ ಸಿದ್ದರಾಮಯ್ಯನವರು ಪ್ರಬಲವಾಗಿ ಬೆಳೆದಿದ್ದಾರೆ ಕರ್ನಾಟಕದಲ್ಲಿ.
ಹಾಂ ಹಾಂ ಹಾಂ
ಯಾಕೆ ಅಂತಂದ್ರೆ ಅವರಿಗೆ ಹೆಚ್ಚು ಕಮ್ಮಿ ಇವರು ಶಿವಕುಮಾರ್ ಹೇಳೋದು ನನ್ನ ಕಡೆ 35 ಜನ 54 ಜನ ಅಂತಾರೆ. ಆದ್ರೆ ಸಿದ್ದರಾಮಯ್ಯನವ್ರ ಕಡೆ ಸುಮಾರು 90% ಸಪೋರ್ಟ್ ಇದ್ದಾರೆ.
ಓಹೋ.
ಯಾಕೆ ಅಂತಂದ್ರೆ ಅವರು ಅವ್ರ ಅಧಿಕಾರದಲ್ಲಿ ಯಾರ್ಯಾರಿಗೆ ಯಾವ ರೀತಿ ನ್ಯಾಯ ಒದಗಿಸ್ಬೇಕು ಅನ್ನೋದು he knows very well. ಯಾರು ಸಿದ್ದರಾಮಯ್ಯನವರು. ಅವರು ನಿಮ್ಗೆ ಪಂಚ ಗ್ಯಾರಂಟಿಗಳು ಯಾರು ಕೊಟ್ರು, ಯಾತಿಗೆ ಕೊಟ್ರು, ಏನ್ ಮಾಡಿದ್ರು ಅನ್ನೋದು that's A different issue. ಎಲ್ಲಾ ಪಾರ್ಟಿಯವರು ಏನ್ ಬೇಕಾದ್ರೂ ಅಕ್ಯೂಸ್ ಮಾಡ್ಬೋದು.
ಕರೆಕ್ಟ್. ಹ್ಮ್ ಹ್ಮ್
ಇವಾಗ ಎಲ್ಲಾ ಸರ್ಕಾರದವರು ಎಲ್ಲಾ ಎಲೆಕ್ಷನ್ ನಲ್ಲೂ ಗ್ಯಾರಂಟಿಗಳು ಕೊಡ್ತಾ ಇದ್ದೀರಾ ನೀವು.
ಹ್ಮ್
ಬಿಹಾರ್ನಲ್ಲಿ ಮೊನ್ನೆ 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರ ಹೆಂಗಸರಿಗೆ, ಅಲ್ಲಿ ನೀವು ವೆಸ್ಟ್ ಬೆಂಗಾಲ್ನಲ್ಲಿ ಏನೇನು ಆಫರ್ ಕೊಡ್ತಾ ಇದ್ದೀರಿ, ಕೇರಳದಲ್ಲಿ ಏನೇನು ಕೊಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ನಡಕ ಹುಟ್ಟಿರೋದು ಹೈಕಮಾಂಡ್ಗೆ ಯಾಕೆ ಅಂದ್ರೆ ಒಂದೇ ವಿಷಯ, ಬಿಹಾರದಲ್ಲಿ ಸೋತ್ರು, ಆ ಕಡೆ ಹರಿಯಾಣದಲ್ಲಿ ಸೋತ್ರು, ಮಹಾರಾಷ್ಟ್ರದಲ್ಲಿ ಸೋತ್ರು.
ಹ್ಮ್ ಹ್ಮ್ ಹ್ಮ್
ಸೊ ಸೋಲಿನ ಸರಮಾಲೆ ಆಗಿರೋದ್ರಿಂದ ಈಗ ಅವರೊಂದು ಸ್ಟ್ರಿಂಜೆಂಟ್ ವರ್ಕ್ಶಾಪ್ ಒಂದು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನಲ್ಲಿ.
ಹ್ಮ್ ಹ್ಮ್
ಯಾವ ತರ ಅಂತಂದ್ರೆ ಯಾರ್ಯಾರು ಹೈಕಮಾಂಡ್ಗೆ ಕರೆಕ್ಟ್ ಆಗಿ ಸಜೆಷನ್ಸ್ ಕೊಡ್ಬೋದು, ಸ್ಟ್ರಾಟಜಿ ವರ್ಕ್ ಮಾಡ್ಬೋದು ಅಂತ ಅವ್ರದ್ದೊಂದು ಟೀಮ್ ಮಾಡ್ಕೋತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರಿಗೆ ಉದ್ದೇಶ ಇರೋದು ಎಲ್ಲ ಕಳ್ಕೊಂಡಿದ್ದಾರೆ, North India almost gone.
ಹೌದು.
So ಒಂದು 125 ವರ್ಷದ ಪಾರ್ಟಿ ಅಂತ ಹೇಳ್ಕೊಳೋದು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಗೆಲ್ಲೋ ಪರಿಸ್ಥಿತಿಯಲ್ಲಿ ಬಂದಿದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅದನ್ನು ಟು ಓವರ್ಕಮ್ that ಅವ್ರೇನ್ ಸ್ಟ್ರಾಟಜಿ ಮಾಡಿದ್ದಾರೆ ಅಂತಂದ್ರೆ, ತಮಿಳ್ನಾಡು ಕೇರಳ ಈಗ ಎಲೆಕ್ಷನ್ ಇದೆ, ಸದ್ಯದಲ್ಲಿ ಎಲೆಕ್ಷನ್ ಇದೆ.
ಹ್ಮ್ ಹೌದು,
ಸೊ ಕರ್ನಾಟಕದಲ್ಲಿ ಬಲಿಷ್ಠವಾಗಿಡದೇ ಇದ್ರೆ ಅಲ್ಲಿ ನಮ್ಗೆ ಯಾವುದೇ ಹೋಲ್ಡ್ ಇರೋದಿಲ್ಲ.
ಹ್ಮ್ ನಿಜ.
ನಾವು ಹೋಗಿ ಹಿಂಗ್ ಮಾಡ್ತೀವಿ ಹಂಗ್ ಮಾಡ್ತೀವಿ ಅಂತ ಹೇಳಕ್ಕೆ ಅವ್ರಿಗೆ ಶಕ್ತಿನೇ ಇರಲ್ಲ.
ಹ್ಮ್
ಸೊ ಈಗ ಸಿದ್ದರಾಮಯ್ಯನವರು ಆಪ್ಷನ್ಸ್ ಕೊಟ್ಟಿದ್ದಾರೆ, ದಲಿತರು ಯಾಕೆ ಮುಖ್ಯಮಂತ್ರಿಗಳಾಗಬಾರ್ದು ಅಂತ ಹೇಳಿದ್ದಾರೆ. ದಲಿತರಲ್ಲಿ ಯಾರು ಆಗ್ತಾರೆ? ಅದ್ರಲ್ಲಿ ನೀವು ತಗೊಂಡ್ರೆ KH Muniyappa ಇದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, ಮಹದೇವಪ್ಪ ಇದ್ದಾರೆ, ಪರಮೇಶ್ವರ್ ಇದ್ದಾರೆ.
ಹೌದು.
ಸೊ ಈ 4 ಜನ ಇರುವಾಗ ಇದರಲ್ಲಿ ಯಾರನ್ನ ಆರಿಸ್ತಾರೆ? ಆವಾಗ ಅವ್ರ ಸ್ಟ್ರಾಟಜಿಲಿ ಏನಂದ್ರೆ ಪರಮೇಶ್ವರನ್ ಬಿಟ್ಟು ಇನ್ 3 ಜನನು ವೀಕ್ ಕ್ಯಾಂಡಿಡೇಟ್ಸ್ ಅಂತ ಹೇಳ್ತಾರೆ ಅವ್ರು.
ಹಾಂ ಹಾಂ ಹಾಂ
ಅವರಿಗೆ ಸ್ಟ್ರಾಟಜಿ ಮಾಡಕ್ ಬರೋಲ್ಲ. ಪರಮೇಶ್ವರ್ ಏನಂದ್ರೆ ಅವರ is not an aggressive politician.
Okay.
ಅವ್ರ ಅಗ್ರೆಸಿವ್ ಪೊಲಿಟಿಷಿಯನ್ ಅಲ್ಲ, ಆದರೆ politically is very diplomatic person ಅನ್ನೋ ಒಂದು ಉದ್ದೇಶದಿಂದ ಯಾಕೆ ಅವ್ರನ್ನ ಮಾಡ್ಬೋದು ಅಂತ ಚರ್ಚೆನೂ ನಡೀತಾ ಇದೆ, ಅದನ್ನು ನಡೀತಾ ಇದೆ.
ಹ್ಮ್ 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 ಹ್ಮ್
ಅದಾದ್ರೆ ತಮಿಳ್ನಾಡು ಕೇರಳದಲ್ಲಿ ನಮ್ಗೆ ಏನಾರು ಅಡ್ವಾಂಟೇಜ್ ಆಗತ್ತಾ, SCಗಳು ಜಾಸ್ತಿ ಇದ್ದಾರೆ ಅಂತ.
ಹ್ಮ್
ಆದ್ರೆ ಇವತ್ತಿನ ಪರಿಸ್ಥಿತಿಲಿ ಬಿಹಾರ್ನಲ್ಲಿ ಆಗಿರೋದ್ರಿಂದ, ಇನ್ನು ಮುಂದೆ ಬೇರೆ ಸ್ಟೇಟ್ನಲ್ಲೂ ಆಗೋ ಪರಿಸ್ಥಿತಿಗಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನ ನಾವು ಮುಟ್ಟೋದು ಬೇಡ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಬಂದಿದ್ದ ವರ್ತಮಾನದ ಪ್ರಕಾರ ಇವರು ಪ್ರಿಯಾಂಕಾ ಗಾಂಧಿ ಅವರು ಇವ್ರನ್ನ
ಹ್ಮ್ Yes sir.
ಅದಕ್ಕೆ ಇವಾಗ ಏನೋ ಅವ್ರ ಸ್ಟ್ರಾಟಜಿ ಏನಿದೆ ಅಂತ ಹೇಳಿದ್ರೆ, ಸೋನಿಯಾ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು, rahul gandhi ಅವರು ಒಂದೇ ಮನೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ತೆಗೆಯೋದು ಬೇಡ. ಈಗ 2.5 ವರ್ಷದ ಅಗ್ರಿಮೆಂಟ್ ಯಾರಿಗೂ ಗೊತ್ತಿಲ್ಲ, ಅದು ಪಬ್ಲಿಕ್ ಆಗಿ ಏನು ಬಿಟ್ಟಿಲ್ಲ.
ಓಕೆ. ಹ್ಮ್ ಹ್ಮ್
ಆದ್ರಿಂದ ಸದ್ಯದ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನ್ ತೆಗೆದ್ರೆ ಕಾಂಗ್ರೆಸ್ಗೆ ಕುರ್ಚಿನೇ ಇರಲ್ಲ, ಆ ಪರಿಸ್ಥಿತಿ ಬರುತ್ತೆ.
ಕರೆಕ್ಟ್ ಸರ್. ಒಂದು DK Shivakumar ಅವರೀಗ ಮಧ್ಯಪ್ರದೇಶ ಮತ್ತು ರಾಜಸ್ಥಾನ ಸಚಿನ್ ಪೈಲಟು, ಜ್ಯೋತಿರಾದಿತ್ಯ ಸಿಂಧ್ಯಾ ಹಂಗ್ ಮಾಡಿದ್ರಲ್ಲ, ಆ ರೀತಿ ಪ್ರಯತ್ನ ಕೈ ಹಾಕ್ಬೋದಾ ಅಂತ, ಒಂದು 40-30 ಜನ MLA ಕರ್ಕೊಂಡು ಈ ಕಡೆ ಬಿಜೆಪಿ ಕಡೆ ಬಂದ್ಬಿಡ್ಬೋದಾ ಅಂತ?
ಆದ್ರಿಂದ ಇವರು ಸಿದ್ದರಾಮಯ್ಯನ ತೆಗೆಯೋದು ಸರ್, ಬಿಜೆಪಿ ಅವರು ಮುಟ್ಟಾಳರಲ್ಲ, ಯಾಕೆಂದ್ರೆ ಹಿಂದೆ ಅನುಭವ ಆಗಿದೆ ಅವರಿಗೆ.
ಹ್ಮ್ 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 ಹ್ಮ್
ಈಗ ಬಿಜೆಪಿ ಒಳಗೆ ಲೀಡರ್ಶಿಪ್ ಎಲ್ಲಿದೆ ಸರ್? ಸ್ಟೇಟ್ ಅಲ್ಲಿ ಯತ್ನಾಳ್ ಒಂದ್ ಕಡೆ ಎಳಿತಾರೆ, ಇವ್ರು ಒಂದ್ ಕಡೆ ಎಳಿತಾರೆ, BL Santosh ಒಂದ್ ಕಡೆ ಎಳಿತಾರೆ.
ಹೌದು. ಹ್ಮ್ ಹ್ಮ್
ಎಲ್ಲಿದೆ ಲೀಡರ್ಶಿಪ್? ಇಲ್ಲಿ ಯಾರ್ದಿದೆ ಲೀಡರ್ಶಿಪ್? ಅಶೋಕನ್ನ ನೀವು ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಮಾಡಿದ್ದಕ್ಕೆ 28 ಒಳಗಡೆನೆ ಗಲಾಟೆಗಳಾಯ್ತಲ್ಲ, ಎಲ್ಲರಿಗೂ ಗೊತ್ತಿರುತ್ತಾನೆ ವಿಷಯ.
ಹ್ಮ್ ಹ್ಮ್ ಹೌದು.
ಸೊ ಆದ್ರಿಂದ ಬಿಜೆಪಿಗೆ ಶಿವಕುಮಾರ್ ಸೇರ್ತಾರೆ ಅನ್ನೋದು ಒಂದ್ ಕಾಲದಲ್ಲಿ ಇತ್ತು, ಈಗ ಅದು ಸಾಧ್ಯ ಇಲ್ಲ.
ಹ್ಮ್ ಓಕೆ.
ಯಾಕೆಂದ್ರೆ ಅವ್ರಿಗೂ ಗೊತ್ತಿದೆ ಅದೇನೋ ಕೆಂಡಾನ್ ಕಟ್ಕೊಂಡು ಒಳಗ್ ಕರ್ಕೊಂಡಂಗ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ಇವಾಗ ಶಿವಕುಮಾರ್ ಸಪೋರ್ಟ್ ಮಾಡ್ತಾರೆ ಯಾರು ಸರ್? ಬಾಲಕೃಷ್ಣ ಅವರು, ಆಮೇಲೆ ಚಲುವರಾಯ ಸ್ವಾಮಿ, ಇವರೆಲ್ಲ ಏನು ಪ್ರೀತಿಯಿಂದ ಕಾಂಗ್ರೆಸ್ ಸೇರಿದವರ ಇವರು?
ಹ್ಮ್ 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 ಹ್ಮ್
ಕುಮಾರಸ್ವಾಮಿ ಮೇಲಿನ ದೇಶದಿಂದ ಇವ್ರು ಬಂದು ಕಾಂಗ್ರೆಸ್ ಸೇರ್ಕೊಂಡ್ರು. ಇವ್ರು ಶಿವಕುಮಾರ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್ ಹ್ಮ್
ಒರಿಜಿನಲ್ ಆಗಿ ಸಪೋರ್ಟ್ ಮಾಡೋರು ಯಾರಿದ್ದಾರೆ ಶಿವಕುಮಾರ್ಗೆ?
ಹ್ಮ್ ಹ್ಮ್ ಹ್ಮ್
ಇದು ಒಕ್ಕಲಿಗರೇ ಆಗ್ಲಿ ಬೇರೆಯವರೇ ಆಗ್ಲಿ, ಎಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಕರೆಕ್ಟ್.
ಸೊ ಇವತ್ತು ಕಾಂಗ್ರೆಸ್ಸಿನ ಹಿತದೃಷ್ಟಿಯಿಂದ ಸಿದ್ದರಾಮಯ್ಯ ಶಿವಕುಮಾರ್ ಇಬ್ರು ಕೂತು ಯಾವುದೇ ಕಾರಣಕ್ಕೂ ನಾವು ಜಗಳ ಆಡೋದು ಬೇಡ, ಜನಕ್ಕೆ ತಪ್ಪು ಸಂದೇಶ ಕಳಿಸೋದು ಬೇಡ, ಸರ್ಕಾರ ಸುಭದ್ರವಾಗಿರ್ಲಿ, ಮುಂದೆ ಎಲೆಕ್ಷನ್ ಅಲ್ಲಿ ಬರಬೇಕು ಅನ್ನೋ ದೃಷ್ಟಿ ಇದ್ರೆ ಇವ್ರು ಕಾಂಪ್ರಮೈಸಿಂಗ್ ನೇಚರ್ ಅಲ್ಲಿ ಹೋಗ್ಬೇಕು.
ಹ್ಮ್ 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 ಹ್ಮ್
This is what I feel.
hmm hmm ಬಟ್ ಎಲ್ಲ ಒಂದ್ ಕಡೆ dk shivakumar ಅವ್ರಿಗೆ ಒಂದ್ ರೀತಿ ಅವಮಾನ ಮಾಡುವಂತ ಪ್ರಯತ್ನಗಳಾಗ್ತಿದೆ ಅಂತ.
ಸೊ
ಯಾಕಂದ್ರೆ ನಾವು ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹದೇವಪ್ಪರ ಹೇಳಿಕೆ ನೋಡ್ತಿದ್ರೆ ಒಬ್ಬರಿಂದನೇ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ, ಅವರಷ್ಟೇ ದುಡಿದಿರೋದಾ, ಸಾಮೂಹಿಕ ನಾಯಕತ್ವ ಇದೆ, ಹಾಗಾಗಿನೇ ಅವ್ರನ್ನೆಲ್ಲ ಒಂದ್ ಕಡೆ ಮಾನಸಿಕವಾಗಿ ಕುಗ್ಗಿಸುವಂತ ಪ್ರಯತ್ನಗಳು ನಡೀತಿದೆಯಾ ಅಂತ.
ಸರಿ ಸರ್, ಇವಾಗ ಇವ್ರ ಮ್ಯಾಥಮೆಟಿಕ್ಸ್ನೇ ತಗೊಂಬೋಣ ನಾವು. ನೀವು ಚಿತ್ರದುರ್ಗ ದಾಟಿದ ಮೇಲೆ ಮತದಾರ ಯಾರಿದ್ದಾರೆ?
ಓಕೆ,
ಲಿಂಗಾಯತರು, ಕುರುಬರು, ದಲಿತರು, ಇರುಗಳೇ ಇರೋದು ಜಾಸ್ತಿ, ಹೌದಾ?
ಹೌದು ಹೌದು. ಹ್ಮ್ ಹ್ಮ್
ನೀವು ಈ ಕಡೆ ಎಷ್ಟು ಓಟ್ ಇದೆ ನಿಮಗೆ, ಆ ಕಡೆ ಎಷ್ಟು ಓಟ್ ಇದೆ?
ಹ್ಮ್ ಹ್ಮ್ ಹ್ಮ್
ಯಡಿಯೂರಪ್ಪನವ್ರ ಮ್ಯಾಥಮೆಟಿಕ್ಸ್ ತಗೊಳ್ಳಿ ನೀವು. ಲಿಂಗಾಯತರು ಓಟು ಆ ಕಡೆ ಎಲ್ಲ ಭಯಂಕರವಾಗಿದೆ, ಅದೆಲ್ಲ 90% BJPಗೆ ಹೋಗುತ್ತೆ.
ಹ್ಮ್ ಹ್ಮ್
ಉಳಿದಿದ್ದ ಓಟಲ್ಲಿ ಕುರುಬರ ಓಟು ಇಂಥವೆಲ್ಲಾನು ಸಿದ್ದರಾಮಯ್ಯನಿಗಿದೆ.
ಹ್ಮ್
ನೀವು ಈಗ ಜಗಳಾಡ್ತಾ ಕೂತಿದ್ರೆ ನನ್ನಿಂದ ಅವ್ರು ಇಷ್ಟು ಜನ ಇದ್ದಾರೆ, ಇಷ್ಟು ಜನ ಬರ್ತಾರೆ, ನನಗೆ CM ಕೊಡಬೇಕು ಅಂತ ಹೇಳಿದ್ರೆ, ನೀವು ಮಧ್ಯಪ್ರದೇಶ ಇದನ್ನ ನೀವು ಅದೆಲ್ಲ ಲೆಕ್ಕ ತಗೊಂಡು ಛತ್ತೀಸ್ಗಢದಲ್ಲ ಇವಾಗ ಲೆಕ್ಕ ತಗೊಳಕ್ಕಾಗಲ್ಲ, ಅಲ್ಲಿ ಕಾಂಪ್ರಮೈಸ್ ಆಗುತ್ತೆ.
ಹ್ಮ್ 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 ಹ್ಮ್
ಸಚಿನ್ ಪೈಲಟ್ ಅವರೆಲ್ಲ ಎಲೆಕ್ಷನ್ ಟೈಮ್ದಲ್ಲಿ ಮಾತ್ರ ಮಾತಾಡ್ತಾರೆ, ಅದಕ್ಕೆ ಮುಂಚೆ ಏನು ಮಾತಾಡಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಯಾಕೆ ಸುಮ್ಮನೆ ಇದ್ರು ಅವರು? ಈಗ ಗೆಹ್ಲೋಟ್ ಅವರು ಯಾತಕ್ಕೆ ಮಾತಾಡಲಿಲ್ಲ ಈಗ ಕರ್ನಾಟಕದ ವಿಷಯದಲ್ಲಿ?
ನಿಜ.
ಅವ್ರಿಗೆ ಗೊತ್ತಿದೆ ಇಲ್ಲಿ ಪ್ರತಿಯೊಂದು ಪ್ರದೇಶದಲ್ಲೂ ರಾಜಕೀಯದಲ್ಲಿ ವ್ಯತ್ಯಾಸಗಳಿದ್ದೇ ಇರುತ್ತೆ.
ಹ್ಮ್
ಅಲ್ಲಿ ಮಾಡಿದ್ರೆ ಹಿಂಗೆ ಆಗುತ್ತೆ, ಹರಿಯಾಣಲ್ಲಿ ಹಂಗಾಯ್ತು ಕೇಳಿದ್ರೆ ಓಟ್ ಚೋರಿ ಅಂತಾರೆ, ಇನ್ನು ಬಿಹಾರಲ್ಲಿ ಕೇಳಿದ್ರೆ ಓಟ್ ಚೋರಿ ಅಂತಾರೆ.
ಹ್ಮ್
ಬಟ್ ಇವರು ಸೋತಿದ್ದ ಹೆಂಗಲ್ಲಿ, ಗೆದ್ದಿದ್ದ ಕಡೆ ಏನ್ ಹೇಳ್ತಾರೆ ಇವರು?
ಹೌದು.
ಸೊ ಇವ್ರು ಮಾತಾಡ್ಬೇಕಾದ್ರೆ ಸ್ವಲ್ಪ scientific approach, holistic approach, pragmatic approach ಮೂರು ಇರ್ಬೇಕು ಇವ್ರಿಗೆ.
ಹ್ಮ್.
ಇವ್ರು ಶಿವಕುಮಾರ್ ಕೊಟ್ಟ ತಕ್ಷಣನೇ ನೆಕ್ಸ್ಟ್ ಎಲೆಕ್ಷನ್ ಬಂದ್ಬಿಡ್ತಾರೆ ಅಂತ ಏನ್ ಗ್ಯಾರಂಟಿ?